So welcome back to guys. Bigg Boss ಕಡೆಯಿಂದ ಸಖತ್ತಾಗಿರೋ ಪ್ರೋಮೋ ಬಂದಿದೆ. ಹೇಳ್ಬೇಕಂದ್ರೆ ಫನ್ನಿಯೆಸ್ಟ್ ಪ್ರೋಮೋ. ಸಂಡೇ ಪ್ರೋಮೋ ಅಂತಂದರೆ ನಾನು ಲಾಸ್ಟ್ ಲಾಸ್ಟ್ ವೀಕ್ ಹೇಳಿದ ಥರನೇ ಇಲ್ಲಿ ಗಿಲ್ಲಿ ಅವ್ರದ್ದೇ ಇರುತ್ತೆ. ಯಾಕಂದರೆ ಫನ್ ವಿತ್ ಗಿಲ್ಲಿನೇ ಅಂತ ಹಾಕಬೇಕು ಅದ್ರ ಬದಲಿ. ಸೊ ಇಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ ಸುದೀಪ್ ಸರು. ಏನಪ್ಪ ಅಂತಂದರೆ ಟೇಸ್ಟ್ ನೋಡಿ ಆ, ಅದು ಏನು ಅಂತ ಹೇಳಬೇಕು. ಬ್ಲೈಂಡ್ ಫೋಲ್ಡ್ ಮಾಡಿರ್ತಾರೆ, ಕಣ್ಣಿಗೆ ಬಟ್ಟೆ ಕಟ್ಟಿ ಹೇಳಬೇಕು. ಸೊ ಇಲ್ಲಿ ಫಸ್ಟು ಎಲ್ಲ ಸ್ಪರ್ಧಿಗಳು ಒಬ್ಬೊಬ್ಬರಾಗೆ ಬಂದು ಅದನ್ನು ಟೇಸ್ಟ್ ಮಾಡಬೇಕು. ಟೇಸ್ಟ್ ಮಾಡಿ ಅದು ಏನು ಅಂತ ಕ್ಲಿಯರ್ ಕಟ್ಟಾಗಿ ಹೇಳಬೇಕು. ಇಲ್ಲಿ ಫಸ್ಟ್ ಬಂದು ಆಮ್, ರಜತ್ಗೆ ಅದನ್ನು ಗೆಸ್ ಮಾಡಬೇಕು. ಉಳ್ಕೆ ಸ್ಪರ್ಧಿಗಳು ಅದು ಏನಂತ ಹೇಳಬೇಕು. ಇವಾಗ ಮಾಳು ಹೇಳ್ತಿದ್ದಾನೆ, ಉಪ್ಪಿ ಇದು ಊಟಕ್ಕೆ ಮುಂಚೆ ಅದನ್ನು ಇಟ್ಟಿರ್ತಾರೆ ಅಂತ. ರಜತ್ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ಸ್ಪರ್ಧಿಗಳು ಟೇಸ್ಟ್ ಮಾಡ್ತಾ ಮಾಡ್ತಾ ಹೇಳ್ತಾನೆ ಇದ್ದಾರೆ. ಸೊ ಇಲ್ಲಿ ಗಿಲ್ಲಿಗೆ ಬಂದುಬಿಟ್ಟು ರವೆ ಕೊಟ್ಟಿದ್ದಾರೆ ಅನಿಸುತ್ತೆ. ರವೆ ಅದು ರವೆನ ಟೇಸ್ಟ್ ಮಾಡಿ. ಸೊ ಒಬ್ಬ ವ್ಯಕ್ತಿ ಹೇಗೆ ತಮಾಷೆ ತರಲೆಗಳನ್ನ ಮಾಡ್ತಾನೆ ಅನ್ನೋದು ಅದು ಇಂಪಾರ್ಟೆಂಟ್ ಆಗುತ್ತೆ. ಗಿಲ್ಲಿದು ಏನಂದರೆ ಇಲ್ಲಿ ಇರೋದು ನಾನು ತಮಾಷೆ ಮಾಡ್ತಾ ಇದ್ದೀನಿ, ತಮಾಷೆ ಮಾಡ್ಕೊತಾನೆ ಹೋಗ್ತಾ ಇರ್ತೀನಿ ಅಂತ. ಸೊ ಅವು ಮಾಡೋ ತಮಾಷೆನ ಪರ್ಸ್ನಲ್ ಆಗಿ ತೊಗೊಂಡ್ರೆ ಅದು ಇಷ್ಟ ಆಗೋದಿಲ್ಲ ಎಷ್ಟೋ ಜನಕ್ಕೆ. ಸೊ ಅದನ್ನು ಪರ್ಸ್ನಲ್ ಆಗಿ ತೊಗೊಳ್ಳಾರೆ ತಮಾಷೆನ ತಮಾಷೆಯಾಗಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ರಜತ್ ಗಿಲ್ಲಿ ಅವ್ರನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ. ಯಾ- ಏನೇ ಹೇಳಬೇಕಾದ್ರೆ ಎಷ್ಟು ಕ್ಲಿಯರ್ ಕಟ್ಟಾಗಿ ಕ್ಲಾರಿಟಿ ಕೊಟ್ಟು ಗಿಲ್ಲಿ ಬಗ್ಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ರಜತ್ ರಿಯಾಲಿಟಿನ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಹೇಳ್ಬೇಕಂತಂದರೆ ತಿಳ್ಕೊಂಡಿರೋ ರಿಯಾಲಿಟಿನ ಹೇಗೆ ಯೂಸ್ ಮಾಡಬೇಕು, ಯಾವ ಥರ ಆಡಬೇಕು ಅನ್ನೋದು ರಜತಿಗೆ ತುಂಬ ಕ್ಲಾರಿಟಿ ಇದೆ. ಸೊ ನೀವಿಬ್ಬರನ್ನು ಅಬ್ಸರ್ವ್ ಮಾಡಿದರೆ ನಿಮ್ಗೊಂದು ಗೊತ್ತಾಗುತ್ತೆ, ಇಲ್ಲಿ ರಜತ್ ಮತ್ತು ಗಿಲ್ಲಿ ಅವರು ತಮಾಷೆ ತರಲೆಗಳನ್ನ ಮಾಡ್ಕೊಳ್ಳೋಣ, ಸ ಕರೆಕ್ಟಾಗಿ ಅವ್ರಿಗೆ ಟಾಂಟ್ ಹೆಂಗೆ ಕೊಡಬೇಕು ಹಂಗೆ ಕೊಡೋಣ, ಡೈರೆಕ್ಟಾಗಿ ಉತ್ತರ ಕೊಡೋಣ. ಆಮೇಲೆ ಇಲ್ಲಿ ಯಾರನ್ನೂ ನಾವು ಟಾರ್ಗೆಟ್ ಮಾಡೋದು ಬೇಡ, ನಮ್ಮ ಆಟನ ನಾವು ಆಡೋಣ, ತಮಾಷೆಯಿಂದ ಆಡೋಣ, ಎಂಜಾಯ್ ಮಾಡೋಣ ಅನ್ನೋದೇ ಅವರಿಬ್ಬರದು. ಆಮೇಲೆ ನೀವು ಅಬ್ಸರ್ವ್ ಮಾಡಿದರೆ ಗಿಲ್ಲಿ ಮತ್ತು ರಜತ್ ತುಂಬ ಶೋನ ಎಂಜಾಯ್ ಮಾಡ್ತಿದ್ದಾರೆ. ಸೊ ಅವ್ರ ತಲೆಯಲ್ಲಿ ಈ ಥರ ಏನಿದೆ ಅಂದರೆ, ಭಾಳ ನಮ್ಮನ್ನ ಏನು ಮಾಡ್ಬೋದು, ನಾಮಿನೇಟ್ ಮಾಡ್ಬೋದು, ಇಲ್ಲ ಹೊರಗೆ ಕಳಿಸ್ಬೋದು ಅಷ್ಟೇ ಅಲ್ವಾ ಅಂತ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಕೆಲಸ ಏನು? ಎಂಟರ್ಟೈನ್ಮೆಂಟ್ ಮಾಡೋದು, ಮಜಾ ಕೊಡೋದು. ನಾವು ಶೋಗೆ ಏನು ಕೊಡಬೇಕು ಅದನ್ನು ಕೊಡೋದು. ಅದನ್ನಂತ ಮಾಡ್ಕೊಂಡು ಬರ್ತಿದ್ದಾರೆ ಇಬ್ಬರು ಇವಾಗ. ಆಮೇಲೆ ಸ್ಟಾರ್ಟಿಂಗ್ ಬಂದ ತಕ್ಷಣ ಎಲ್ಲರೂ ಅನ್ಕೊಂಡಿದ್ರು ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ ಅಂತ. ಬಟ್ ನಿಜ ಆಗ್ಬೇಕಂದ್ರೆ ಅವರಿಬ್ಬರು ಕಾಂಬಿನೇಷನ್ ಇವಾಗ ಸಖತ್ತಾಗಿ ವರ್ಕ್ ಆಗ್ತಿದೆ ಹೇಳ್ಬೇಕಂದ್ರೆ. ಸೊ ಸ್ಟಾರ್ಟಿಂಗ್ ಬಂದಾಗ ನಾವು ರಜತ್ ಬಗ್ಗೆ ತುಂಬಾ ತುಂಬ ಜನ ತುಂಬಾ ಟ್ರೋಲ್ ಮಾಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ. ಇವಾಗ ನೋಡಿ ಅವರೇ ಇಬ್ಬರು ಎಷ್ಟು ಚೆನ್ನಾಗಿದ್ದಾರೆ ತಾನೆ. ಸೊ ಅದಕ್ಕೆ ನಾನು ಏನು ಹೇಳೋದಪ್ಪ ಅಂತಂದರೆ, ಜಾಸ್ತಿ ಜನನ ಮನಸ್ಸಿಗೆ ಹಚ್ಕೊಂಡು ಟ್ರೋಲ್ ಮಾಡೋಕೆ ಹೋಗ್ಬೇಡಿ. ಅವರವರೇ ಮುಂದೆ ಒಂದಾಗ್ತಾರೆ, ಅರ್ಥ ಮಾಡ್ಕೊಂಡು ಚೆನ್ನಾಗಿ ಹೋಗ್ತಾರೆ ಅಂತ ನನಗನ್ಸುತ್ತೆ. ಸೊ ಅದನ್ನು ನೀವು ವೀಕ್ಷಕರು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಫಸ್ಟ್ ಜೋಡಿಯಾಗಿರೋದು ಮಾಳು ಅಣ್ಣ ರಜತ್ ಅವರು. ಸೊ ಅದಾದಮೇಲೆ ಗಿಲ್ಲಿ ಅವ್ರನ್ನ ಕರೆಸಿದ್ದಾರೆ. ಸೊ ಸುದೀಪ್ ಸರ್ಗೂ ಗೊತ್ತಾಗ್ಬಿಟ್ಟಿದೆ ಗಿಲ್ಲಿ ಮತ್ತು ರಜತ್ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ ಅಂತ. ಆಮೇಲೆ ಪ್ಲೇಟ್ಗಳಲ್ಲಿ ತುಂಬ ಏನೇನೋ ಇಟ್ಟಿದ್ದಾರೆ. ಸೊ ಅದನ್ನು ಟೇಸ್ಟ್ ಮಾಡಿ ಹೇಳುವಂಥದ್ದು ಅಂತ ಈಸಿ ಏನಲ್ಲ ಹೇಳ್ಬೇಕಂದ್ರೆ. ನೋಡೋಣ ಏನಾಗುತ್ತೆ. ಸೊ ಈ ಪ್ರೋಮೋದಲ್ಲೂ ಸಖತ್ತಾಗಿ ಫನ್ ಇದೆ, ನೋಡೋಣ ಬನ್ನಿ. ಆಮೇಲೆ ಇಲ್ಲಿ ಗಿಲ್ಲಿ ತರಲೆಗಳು ಮತ್ತು ರಜತ್ ತರಲೆಗಳು ಸಖತ್ತಾಗಿದೆ, ತುಂಬ ಫನ್ ಆಗಿ ಹೋಗಿದೆ. ಆಮೇಲೆ ಒಂದು ವಿಷಯ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ನಗ್ತಿದ್ದಾರೆ ಮನೆ ಮಂದಿ, ಬಿದ್ದಿದ್ದು ನಗ್ತಿದ್ದಾರೆ ಹೇಳ್ಬೇಕಂದ್ರೆ. ಗಿಲ್ಲಿ ಮತ್ತೆ ರಜತ್ ಮಾತು ಕೇಳಿ ಈ ಲೆವೆಲ್ ನಗ್ತಿದ್ದಾರೆ ಅಂತಂದ್ರೆ ಯಾವ ಲೆವೆಲಲ್ಲಿ ಇರಬೇಕು ಅದು ತಮಾಷೆ ಅಂತ ನೀವೇ ನೋಡಿ. ಸೊ ಇಲ್ಲಿರೋರ್ಗೆ ಅಷ್ಟೆಲ್ಲ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ಹೊರಗಡೆ ಇರೋ ನಾವೆಲ್ಲ ಎಷ್ಟು ಎಂಜಾಯ್ ಮಾಡ್ಬೋದು ಗಿಲ್ಲಿ ಮತ್ತೆ ರಜತ್ ತಮಾಷೆಗೆ, ಎಸ್ಪೆಷಲಿ ಗಿಲ್ಲಿ ತಮಾಷೆಗೆ. ಹ್ಮ್, ನೀವೇ ಯೋಚನೆ ಮಾಡಿ. ಆಮೇಲೆ ಇಲ್ಲಿ ಗಿಲ್ಲಿ ಒಂದು ಮಾತು ಹೇಳ್ತಾನೆ, ಯಾಕೋ ಟೇಸ್ಟು ಅರ್ಥನೇ ಆಗ್ತಿಲ್ಲ ನನಗೆ, ಏನಾದರೂ ಕರೋನಾ ಗಿರೋನ ಬಂದ್ಬಿಟ್ಟಿದೆಯಾ ಅಂತ.
ಸೊ ಯಾಕಂದರೆ ಟೇಸ್ಟೇ ಅರ್ಥ ಆಗ್ತಿಲ್ಲ, ನಾವು ಇವತ್ತು ಫೇಲು ಅಂತ ಹೇಳ್ತಾರೆ. ಕಿಚ್ಚ ಸರ್ ಇನ್ನೊಂದು ತಾಸು ಕೊಡ್ತೀನಿ ತಗೋ, ಎರಡು ಪಾಯಿಂಟ್ ಕೊಡ್ತೀನಿ ಅಂತ ಇನ್ನೊಂದು ಟೇಸ್ಟ್ ಮಾಡೋದು ಕೊಡ್ತಾರೆ. ಅದರಲ್ಲೂ ನನಗೆ ಯಾಕೋ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ತಮಾಷೆಯಾಗಿ ಹೇಳ್ತಾರೆ ಅವ್ರು ಹೇಳ್ಬೇಕಂದ್ರೆ. ಅದಾದಮೇಲೆ ಸ್ವಿಪ್ ಮಾಡ್ತಾರೆ, ರಜತ್ನ ಈ ಸೈಡ್ ಕೊಡ್ತಾರೆ, ಗಿಲ್ಲಿ ಅವ್ರನ್ನ ಆ ಸೈಡ್ ಕೊಡ್ತಾರೆ. ಕೊಟ್ಟಾಗ ರಜತ್ ಕೂಡ ನಾವು ಫೇಲ್ ಗುರು, ನಡಿ ಹೋಗೋಣ ಸಾಕು ಅಂತ ಅನ್ನೋ ರೀತಿಯಲ್ಲಿ ತಮಾಷೆಯಾಗಿ ಹೇಳ್ತಾರೆ ಹೇಳ್ಬೇಕಂದ್ರೆ. ಸೊ ಈ ಸಂಡೆ ಮಾತ್ರ ಸಖತ್ತಾಗಿದೆ, ಫನ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ನೋಡೋಣ ಎಪಿಸೋಡ್ ಯಾವ ಥರ ಹೋಗುತ್ತೆ ಅಂತ. ಓಕೆ ಗೈಸ್, ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ.